ಎಲ್ಲ ಶರಣರಿಗೂ ಶರಣು ಶರಣಾರ್ಥಿ. ಇವತ್ತು ಎರಡು ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ರಾಜಕೀಯದ್ದು, ಇನ್ನೊಂದು ಬಿಗ್ ಬಾಸು.
ಹಾ, ಹೇಳ್ರಪ್ಪ.
ಸೊ ಇವೆರಡು ಮಾತಾಡಬಾರ್ದು ಅಂದ್ಕೊಂಡಿದ್ದೆ.
ಏನ?
ಏನು ಮಾಡೋದು, ನಮ್ಮ ಕರ್ಮ, ಮಾತಾಡಬೇಕಾಗಿ ಬಂದಿದೆ. ಸೊ ಮಾತಾಡ್ತಾ ಇದ್ದೀನಿ ನೋಡಿ.
ಹೇಳ್ರು.
ಈ ಪ್ರತಾಪ್ ಸಿಂಹ ಹೇಳ್ತಾರೆ, ನಮ್ಮಪ್ಪ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ರೆ ನೀನು ಸುಂದರವಾಗಿ ಹುಟ್ಟುತ್ತಿದ್ದೆ ಅಂತೆ. ಮತ್ತು ಅದಕ್ಕೆ ಪ್ರದೀಪ್ ಈಶ್ವರ್ ಹೇಳ್ತಾನೆ, ನಮ್ಮ ತಂದೆ ನಿಮ್ಮೂರಿಗೆ ಬರಲಿಲ್ಲ ಅಂತ ಬೇಜಾರ, ನಾನಂತೂ ಕಳಿಸೋದಿಲ್ಲ ಅಂತ. ಹೀಗೆ ಒಬ್ರಿಗೊಬ್ಬರು ಈ ಕಿತ್ತಾಡ್ಕೊಳ್ಳೋದು ನೋಡಿದರೆ ಏನು ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಇವರು ರಾಜಕೀಯ ಮಾಡ್ತಿದ್ದಾರೋ ಇಲ್ಲ ಏನೋ ಒಂದು ಕಿತ್ತು ದಬಾಕ್ತಿದ್ದಾರೋ ಒಂದೂ ಗೊತ್ತಾಗ್ತಿಲ್ಲ ರೀ. ರಾಜ್ಯದಾಗ ಎಷ್ಟೋ ಸಮಸ್ಯೆಗಳಿದಾವೆ ರೀ. ಒಂದು ರೋಡ್ ಸರಿ ಇಲ್ಲ. ಅಲ್ಲಿ ಉತ್ತರ Karnataka ಕ್ಕೆ ಬನ್ನಿ, ಅತಿವೃಷ್ಟಿ ಅನಾವೃಷ್ಟಿ ಎಲ್ಲನೂ ಬಡ್ಕೊಂಡು ಇದು ಮಾಡ್ತಿದೆ, ರೈತರು ಗುಳಾಡಕತ್ತಾರೆ. ಅದ್ರ ಬಗ್ಗೆ ಮಾತಾಡ್ರಿ. ಅದನ್ನ ಬಿಟ್ಟು ಗೇಸಿ ಬಂದು ಪರ್ಸ್ನಲ್ ಅಟ್ಯಾಕು ಏನೇನೋ ಮಾಡ್ಕೊಂಡು ಯಾಕಷ್ಟು ಇದು ಮಾಡ್ತೀರಾ? ಸ್ವಲ್ಪ ಸ್ವಲ್ಪ ಯೋಚನೆ ಮಾಡಿ. ನೀವು ಪಬ್ಲಿಕ್ ಪ್ಲೇಸಲ್ಲಿದ್ದೀರಾ, ಏನು ಮಾಡಬೇಕು ಎಂತ ಮಾತಾಡಬೇಕು ಅನ್ನೋದು ನಿಮಗೆ ಜವಾಬ್ದಾರಿ ಇರಬೇಕು. ಅಯ್ಯೋ, ಏನು ಕರ್ಮ ಗುರು.
ಅರ್ಥ ಆಯ್ತು ಅನ್ಸುತ್ತೆ.
ಯಾವ ಇವು ಇವೆಲ್ಲ?
ಬಿಗ್ ಬಾಸ್ ಮನೆಯಲ್ಲಿ ಈ ಅಶ್ವಿನಿ ಗೌಡ ಅವರು ಏನೇನೋ ಒಂದೊಂದು ಕಂಟೆಂಟ್ ತೊಗೊಂಬರ್ತಾರೆ, ಅದನ್ನೇನೇನೋ ಮಾಡೋಕ್ಕೆ ಹೋಗ್ತಾರೆ. ಆದರೆ ಈ ಗಿಲ್ಲಿ ಬಂದುಬಿಟ್ಟು ಅದನ್ನೇನೋ ನೆಗೆಟಿವ್ ಆಗಿ ತೊಗೊಂಡೋಗಿ ಅದನ್ನು ಒಂದು ನೆಗೆಟಿವ್ ಪೋರ್ಟ್ರೇಟ್ ಮಾಡಿ ಈ ಕಡೆ ಅಶ್ವಿನಿ ಅವರಿಗೆ ವೀಕೆಂಡ್ ಬಂದರೆ ಉಗ್ಸೋ ಕಾರ್ಯಕ್ರಮ ನಡೀತಿದೆ. ಏನಕ್ಕೆ ಅಂತ ನಡೀತಾ ಇಲ್ಲ. ಓಕೆ, ಗಿಲ್ಲಿ ಬಂದುಬಿಟ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಓಕೆ, ಬಟ್ ಸೊ ಒಬ್ಬರನ್ನ ನೆಗೆಟಿವ್ ಆಗಿ ತುಳಿಯೋದು ನನಗೇನಷ್ಟು ಒಳ್ಳೆಯದು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇಲ್ಲ. ಸೊ ನಿಮಗೇನು ಅನ್ನಿಸ್ತು ನೀವು ಕಮೆಂಟಲ್ಲಿ ತಿಳಿಸಿ.